ಹಾಯ್, ಹಲೋ, ನಮಸ್ಕಾರ. This is Karthik. So ಸ್ನೇಹಿತರೆ, ಆ್ಯಸ್ ಯೂಶ್ವಲ್ ನಾನು ಬಂದಿದ್ದೀನಿ. ಮಂಡೇ ಸೋಮವಾರದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ನನ್ನ ಹೆಮ್ಮೆಯ ಡಿ ಕೆ ಶಿವಕುಮಾರ್, ಕರ್ನಾಟಕದ ಉಪಮುಖ್ಯಮಂತ್ರಿ, ತಿಹಾರ್ ಜೈಲಿಗೆ ಹೋಗಿ ಬಂದಂಥ ಗಿರಾಕಿ ಅಲಿಯಾಸ್ ಕನಕಪುರದ ಗಿರಾಕಿ ಅಲಿಯಾಸ್ ಸಾತನೂರಿನ ಗಿರಾಕಿ ಅಲಿಯಾಸ್ ಭಾರಿ ಜಲ ಸಂಪನ್ಮೂಲ ಸಚಿವ ಅಲಿಯಾಸ್ ಪೆನ್ ಡ್ರೈವ್ ಹಂಚಿದಂಥ ಆರೋಪ ಹೊತ್ತಿರ್ತಕ್ಕಂಥ ನಮ್ಮ ಸಿ ಡಿ ಶಿವು ಅವರು ಅಲಿಯಾಸ್ ಈಗ ಏನಪ್ಪ ಅಂತ ಅಂದರೆ ಹನಿ ಟ್ರ್ಯಾಪ್ ಆರೋಪ ಹೊತ್ತಿರ್ತಕ್ಕಂಥ ನಮ್ಮ ಹೆಮ್ಮೆಯ ಶಿವಕುಮಾರ್ ಅವರು ಒಂದು ಕಡೆ ಹೇಳ್ತಾರೆ ಇವತ್ತು ಪತ್ರಿಕಾಗೋಷ್ಠಿಲಿ, ನಾವು ಸಂವಿಧಾನ ಉಳಿಸೋದಕ್ಕೋಸ್ಕರ, ನಾವು ಬೆಲೆ ಏರಿಕೆ ಮಾಡೋದಕ್ಕೋಸ್ ಮಾಡಿರೋದಕ್ಕೋಸ್ಕರ ನಾವು ಆ, ಪ್ರತಿಭಟನೆ ಮಾಡ್ತೀವಿ. ನೀವೇನಾದರೂ ಮಾಡಿದ್ರೆ ಜಾ ನಮ್ಮ ಪಾಸಲ್ಲಿ ನೀವು ಬಂದು ಗಲಾಟೆ ಮಾಡಿದ್ದೀರಾ, ಹುಷಾರ್ ನೀವು. ನೀವು ಇದು ಮಾಡಿ ಏನು ಜಾಗಿದಾರ? ನಿಮಗೆ ತಾಕತ್ತಿದ್ರೆ ಮಾಡಪ್ಪ ಶಿವಕುಮಾರ, ನಿಮ್ಮ ಕೈಲಿ ಏನೂ ಆಗೋದಿಲ್ಲ. ನೀವೊಂದು ಕಗ್ಗ ನೆನಪು ಬರುತ್ತದೆ, ಎದ್ದೆದ್ದು ಬೀಳುತ್ತಿಹೆ, ಗುದ್ದಾಡಿ ಸೋಲುತ್ತಿಹೆ, ಗದ್ದಲವ ಮಾಡಿ ಜಗಕ್ಕೆಲ್ಲ ಪ್ರಸಿದ್ಧನಾಗುತ್ತಿಹನೆ ಸಕನೆ, ನಿನ್ನ ಉದ್ಧಾರವೆಷ್ಟಾಯ್ತು ಶಿವಣ್ಣ, ನಿನ್ನ ಉದ್ಧಾರವೆಷ್ಟಾಯ್ತು ಸಿಡಿ ಶಿವಣ್ಣ, ನಿನ್ನ ಉದ್ಧಾರವೆಷ್ಟಾಯ್ತು ಜಲಸಂಪನ್ಮೂಲ ಸಚಿವರೇ, ನಿನ್ನ ಉದ್ಧಾರವೆಷ್ಟಾಯ್ತು ಡಿ ಕೆ ಶಿವಕುಮಾರ್ರೇ ಅಂತ ಈಗ ಎಲ್ಲ ಟ್ರೆಂಡ್ ಆಗ್ತಾ ಇದೆ. ಸೊ ದಯವಿಟ್ಟು ಶಿವಕುಮಾರ್ ಅವರೇ, ನಾನು ಹೇಳೋದಿಷ್ಟೇ, ನೀವು ಏನೋ ಹೇಳಿದ್ರಲ್ಲ ಜಾಗೀದಾರರು ಅಲ್ಲ, ನೀವು ಮಾಡಿ ಆಯ್ತು, ಅವ್ರು ಬಂದು ಮಾಡಿದ್ದಾರೆ, ಅವ್ರ ಕೆಪಾಸಿಟಿ ತೋರಿಸಿದ್ದಾರೆ. ನೀವು ಒಂದು ಸಭೆನೂ ಮಾಡದೇ ಇರೋದಕ್ಕೆ ಬಿಡಿ, ಆಮೇಲೆ ನೋಡ್ಕೊಳ್ಳೋಣ. ಫಸ್ಟು ನಿಮ್ಮ ಸ್ಥಾನನ ಭದ್ರ ಮಾಡ್ಕೊಳ್ಳೋದು ನೋಡಿ ಅಂತ ಹೇಳ್ತಾ, ನೀವು ಭಾಳ ಮಾತಾಡಿದ್ರಿ ಇವತ್ತು. ಏನಪ್ಪ ಮಾತಾಡಿದ್ರಿ ಅಂದರೆ ಸಂವಿಧಾನ ಉಳ್ಸೋದಕ್ಕೋಸ್ಕರ ಅಂತ. ಅಪ್ಪಪ್ಪಪ್ಪಪ್ಪ, ಸಂವಿಧಾನ ಇವತ್ತೇನಾರ ಉಳಿದಿದೆ ಅಂತ ಅಂದರೆ ಅದು ನಿಮ್ಮಿಂದ ಅಲ್ಲ. ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇವತ್ತೇನಾಗಿದೆ, ಭಾರತದ ಜನಸಂಖ್ಯೆ ಜನರಿಂದ ಉಳಿದಿರೋದು. ಅದರಲ್ಲಿ ನೀವು ಒಬ್ರು ಇರ್ಬೋದು, I am not least bothered, ಆಯ್ತಪ್ಪ. ಸಂವಿಧಾನನ ನೀವು ಉಳ್ಸಂಗೆ ಇದ್ದಿದ್ರೆ ಮಾದೇವಪ್ಪನ ಮಗನಿಗೂ ಫ್ರೀ ಕೊಡ್ತಿರ್ಲಿಲ್ಲ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬೆಳೆದ ಮೇಲೆ, ಜಾರಕಿಹೊಳಿ ಮಗಳಿಗೂ ಫ್ರೀ ಕೊಡ್ತಿರ್ಲಿಲ್ಲ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬೆಳೆದ ಮೇಲೆ. ಅಂಬೇಡ್ಕರ್ ಅವ್ರಿಗೆ ಯಾವಾಗ ತೊಂಬತ್ತೊಂದರಲ್ಲಿ ಭಾರತ ರತ್ನ ಕೊಟ್ಟರು, ಆಮೇಲೆ ನೀವು ಓಟ್ಗೋಸ್ಕರ ಬರೀ ಅಂಬೇಡ್ಕರ್ ಅವ್ರನ್ನೇ ಬಿಂಬಿಸ್ತಿರ್ಲಿಲ್ಲ. ಇಪ್ಪತ್ತೊಂದು ಜನ ಸಂವಿಧಾನವನ್ನು ಬರೆದಿರೋದು, ಎಲ್ಲಾರನ್ನೂ ಸಮಾನವಾಗಿ ಬಿಂಬಿಸ್ತಾ ಇದ್ರಿ. ಹೋಗ್ಲಿ ಆಯಿತು, ನೀವು ಬಿಂಬಿಸಿದ್ರಲ್ಲ ಅಂಬೇಡ್ಕರ್ ಅವ್ರನ್ನ, ಅವ್ರಿಗೆ ಹೋಗ್ಲಿ ಭಾರತ ರತ್ನ ಯಾವಾಗ ಕೊಟ್ಟಿದ್ದು? ತೊಂಬತ್ತೊಂದು. ನೀವು ಸಂವಿಧಾನನ ಉಳ್ಸೋರಾ? ನಿಮ್ಮ ಯೋಗ್ಯತೆಗೆ ಮಲ್ಲಿಕಾರ್ಜುನ ಖರ್ಗೆನ ನೀವು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಲಿಲ್ಲ. ನೀವು ಸಂವಿಧಾನನ ಉಳ್ಸೋರಾ? ನಿಮ್ಮ ಕೈಲಿ ಯಾವುದೂ ಸಂವಿಧಾನ ಉಳ್ಸೋದಕ್ಕೂ ಆಗಲ್ಲ, ಮಾಡೋದಕ್ಕೂ ಆಗಲ್ಲ. ಏನಾರ ಸಂವಿಧಾನ ಉಳಿದಿದೆ, ಉಳಿಯುತ್ತೆ ಅಂತ ಅಂದರೆ because of ನಮ್ಮಂಥ ವಿಶ್ವಮಾನವರಿಂದ ಉಳಿಯುತ್ತೆ ಹೊರತು ನಿಮ್ಮಂಥವರಿಂದ ಅಲ್ಲ. ಮೊದಲು ಈ ಸಂವಿಧಾನ ತಿದ್ದುಪಡಿಗಳಾಗಬೇಕು, ಸಂವಿಧಾನ ಚೇಂಜ್ ಆಗಬೇಕು, ಸಂವಿಧಾನ ಮಸ್ಟ್ ಬಿ ಸ್ಟ್ರಾಂಗ್ ಆಗಬೇಕು. ಇಲ್ಲ ಅಂದರೆ ಹೇಳದ್ನಲ್ಲ, ಸಂವಿಧಾನ ಕ ಉಳ್ಳವ್ರಿಗೆ ಆಗುತ್ತೆ, ಉಳ್ಳವರು ಉಳ್ಳವರೇ ಇದು ಮಾಡ್ತಾರೆ, ತಗೊಂಡಿರೋರು ತಗೊಂಡಿರೋರೇ ಇದು ಮಾಡ್ತಾರೆ. ಫಸ್ಟು ನೀವು ಸಂವಿಧಾನನ ಉಳಿಸ್ಬೇಕು ಅಂದರೆ ಅದನ್ನ ರಿವ್ಯೂ ಮಾಡಿ, ಸಂವಿಧಾನನ ಉಳಿಸ್ಬೇಕು ಅಂದರೆ ಅದನ್ನು ಸಂಶೋಧನೆಗಿಡಿ, ಸಂವಿಧಾನನ ಉಳಿಸ್ಬೇಕು ಅಂದರೆ ಅದನ್ನು.
ಒಂದು ಸಮಿತಿ ಮಾಡಿ ಅದರಲ್ಲಿ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ. ತೊಂಬತ್ತು ದಿನ ಆದರೆ ನೀವು ಎಫ್ ಐ ಆರ್ ಮಾಡಲ್ಲ ಅಂತ ಅಂದರೆ ಒಬ್ಬನ ಮೇಲೆ ಆಟೋಮೆಟಿಕ್ಕಾಗಿ ನೀವು ಎಫ್ ಐ ಆರ್ ಆಗಿಲ್ಲ ಅಂದರೆ ಡಿಫಾಲ್ಟಾಗಿ ಅವನಿಗೆ ಜಾಮೀನು ಸಿಗುತ್ತೆ ಅಂದರೆ ಯಾವುದ್ರಿ ಇದು ಸಂವಿಧಾನ? ದಯಮಾಡಿ ಸಂವಿಧಾನ ಮರು ಪರಿಶೀಲನೆ ಆಗಬೇಕು, ಮರುಪರಿಶೀಲನೆ ಆಗಬೇಕು. ಆವತ್ತಿನ ಕಾಲಕ್ಕೆ ಇಪ್ಪತ್ತೊಂದು ಜನ ಹದಿನೇಳು ಜನ ಬರೆದಂಥ ಸಂವಿಧಾನ ಅವತ್ತಿನ ಕಾಲಕ್ಕೆ ಗ್ರೇಟ್ ಇತ್ತು, ಸ್ಟ್ರಾಂಗ್ ಇತ್ತು, ಇಷ್ಟೊಂದು ಇರಲಿಲ್ಲ. ನೀವು ಸಂವಿಧಾನದಲ್ಲೇ ನ್ಯೂನ್ಯತೆಗಳನ್ನ ಹುಡ್ಕೊಂಡು ತಗೊಂಡಿರ್ತಕ್ಕಂಥ ನೀವುಗಳು ಯಾರು, ಈಗ ಕೊಲೆ ಆರೋಪಿ ದರ್ಶನ್ ಆಗಿರ್ಬೋದು, ನೀವಾಗಿರ್ಬೋದು, ಅವಳು ಯಾರೋ ಐಶ್ವರ್ಯ ಐಶ್ವರ್ಯ ಗೌಡ ಆಗಿರ್ಬೋದು, ಈಗ ಯಾರೋ ಅವನು ಧಾರವಾಡದ, ಧಾರವಾಡಕ್ಕೆ ಹೋಗಂಗೆ ಇಲ್ಲ, ಆದರೂ ಅವ್ನು ಧಾರವಾಡದ ಎಮ್ ಎಲ್ ಎ ಅವನು ಕುಲಕರ್ಣಿ, ಆಯಿತಾ? ಇದು ನಮ್ಮ ಸಂವಿಧಾನ. ಈ ಸಂವಿಧಾನ ಮಸ್ಟ್ ಬಿ ಚೇಂಜ್, ಚೇಂಜ್ ಆಗೇ ಆಗುತ್ತೆ. ಸೊ ಬರಬೇಕು. ನಾನು ಅಂಬೇಡ್ಕರ್ ಅವ್ರನ್ನಾಗಲಿ ಇನ್ನೊಬ್ರನ್ನಾಗಲಿ ನನಗೇನಿಲ್ಲ, ನೀವು ಬೆಳೆಸಿ ಅವ್ರನ್ನ ಫೋಟೋನೇ ಇಟ್ಕೊಳ್ಳಿ, ಅವ್ರ ಸ್ಟ್ಯಾಚ್ಯೂನೇ ಹಾಕೊಳ್ಳಿ. ಆದರೆ ಸಂವಿಧಾನ ಯಾರ್ಯಾರು ಬರೆದಿದ್ದಾರೆ ಎಲ್ಲರಿಗೂ ಸಂವಿಧಾನಿಕವಾಗಿ ಅವ್ರಿಗೆ ಗೌರವ ಸಲ್ಲಬೇಕು. ಅವ್ರಿಗೆ ಒಂದಲ್ಲ ಒಂದಿನ ನನ್ನಂಥವ್ರು ಯಾರು ನನ್ನಂಥ ಮನಸ್ಥಿತಿಗಳು ಬಂದಾಗ ಅವರೆಲ್ರಿಗೂ ಭಾರತ ರತ್ನ ಬರುತ್ತೆ. ಆವಾಗ ಅದು ಸಂವಿಧಾನಕ್ಕೆ ಬ ತಂದಂಥ ಜಯ. ಆದ್ದರಿಂದ ಶಿವಕುಮಾರ್ ಅಣ್ಣ, ನಿನ್ನ ಕೈಲೇನೂ ಆಗಲ್ಲ ಅಣ್ಣ, ಫಸ್ಟು ನಿಮ್ಮ ಸ್ಥಾನನ ಭದ್ರ ಮಾಡ್ಕೊಳ್ಳೋಣ, ಆಮೇಲೆ ನೀನು ಸಂವಿಧಾನದ ಬಗ್ಗೆ ಮಾತಾಡೋಣ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual, it's your signing off, it's yours Karthik.